ಸಿದ್ದಾಪುರದಲ್ಲಿ ನಡೆದ ಪಿಗ್ಮಿ ಕಲೆಕ್ಟರ್ ಗೀತಾ ಪ್ರಭಾಕರ್ ಹುಂಡೇಕರ್ ಕೊಲೆ ಪ್ರಕರಣದ ಆರೋಪಿಯನ್ನು ಸಿದ್ದಾಪುರದ ಪೊಲೀಸರು ಪತ್ತೆ ಹಚ್ಚುವಲ್ಲಿ ಯಶಸ್ವಿ. ಸಿದ್ದಾಪುರದಲ್ಲಿ ನಡೆದ ಪಿಗ್ಮಿ ಕಲೆಕ್ಟರ್ ಗೀತಾ ಪ್ರಭಾಕರ್ ಹುಂಡೇಕರ್ ಕೊಲೆ ಪ್ರಕರಣದ ಆರೋಪಿಯನ್ನು ಸಿದ್ದಾಪುರದ ಪೊಲೀಸರು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಆರೋಪಿ ಅಭಿಜಿತ್ ಗಣಪತಿ ಮಡಿವಾಳ ಈತನಿಂದ 1400 ನಗದು, ಮನೆಯಲ್ಲಿಟ್ಟಿದ್ದ ಬಂಗಾರದ ನಮೂನೆಯ 3 ಬಳೆ, 4 ಗ್ರಾಂ ತೂಕದ ಬಂಗಾರದ ಕಿವಿಯೋಲೆ ವಶಕ್ಕೆ ಪಡೆದುಕೊಂಡು ನ್ಯಾಯಾಂಗ ಬಂಧನಕ್ಕೆ ನೀಡಲಾಗಿದೆ. ಎಸ್ಪಿಎಂ ನಾರಾಯಣ್ ಇವರ ಸಮರ್ಥವಾದ ಮಾರ್ಗದರ್ಶನ, ಡಿವೈಎಸ್ಪಿ ಗಣೇಶ್ ಕೆಎಲ್ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಸಿಪಿಐ ಜೆಬಿ ಸೀತಾರಾಮ್, ಪಿಎಸ್ಐಗಳಾದ ಅನಿಲ್ ಬಿಎಂ, ಗೀತಾ ಸಿರ್ಸಿಕರ್, ಎಎಸ್ಐ ಸಂಗೀತಾ ಕಾನಡೆ ಇನ್ನಿತರ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ಬಿಸಿಲ್ಕೊಪ್ಪದಲ್ಲಿ ಮಕ್ಕಳಿಗಾಗಿ ನಡೆದ ಅರಿವು ಕಾರ್ಯಕ್ರಮ. ಹದಿಹರೆಯದ ಭಾವನಾತ್ಮಕ ಮತ್ತು ಮಾನಸಿಕ ಸವಾಲುಗಳನ್ನು ಅರ್ಥ ಮಾಡಿಕೊಳ್ಳುವುದು ಮತ್ತು ನಿರ್ವಹಿಸುವ ಕುರಿತು ಮಕ್ಕಳಿಗೆ ಅರಿವು ಮೂಡಿಸುವ ತರಬೇತಿ ಕಾರ್ಯಕ್ರಮ ಬಿಸಿಲ್ಕೊಪ್ಪ ಗ್ರಾಮ ಪಂಚಾಯಿತಿಯಲ್ಲಿ ನಡೆಯಿತು.
ಖುಷಿ ಅನ್ನೋದು ಸಹ ಒಂದು ಭಾವನೆ, ಬೇಜಾರು, ಸರ್ಪ್ರೈಸು, ಈ ಥರದೆಲ್ಲವೂ ಭಾವನೆ ಜನಕ್ಕೆ ಅನ್ನೋ ಥರ ಭಾವನೆ ಎಲ್ಲ ಗೊತ್ತೇ ಇರಲ್ಲ. ಸೊ ಬಹಳಷ್ಟು ಈ ಥರದ ಭಾವನೆಗಳು ಮನಸ್ಸಲ್ಲಿ ಆದಾಗ ದೇಹದಲ್ಲೂ ಚೇಂಜಸ್ ಕಾಣುತ್ತೆ. ದೇಹಕ್ಕೆ ಏನಾಗ ಸಾಧ್ಯ ಅಂತ ಹೇಳಿ ಬಾಡಿಯಲ್ಲೂ ಸಹ ಚೇಂಜಸ್ ಕಾಣಿಸುತ್ತೆ. ಬಾಡಿಯಲ್ಲಿ ಆಗೋ ಚೇಂಜಸ್ ಸಹ ಚೇಂಜಸ್ ಕಾಣಿಸ್ತಾ ಇರ್ತವೆ. ಈಗ ನಾವು ತುಂಬಾ ಯಾವಾಗ್ಲೂ ಸಿಟ್ಟು, ಬೇಜಾರು, ಭಯಗಾಬರಿಯಲ್ಲೇ ಇದ್ದಾಗ
ಹದಿಹರೆಯದವರ ಭಾವನಾತ್ಮಕ
ಯಾವುದೋ ಒಂದು ಕಾರಣಗಳಿಗೆ ಏನೋ ಬೇಜಾರಾದಾಗ
ಹಾಂ.
ಸವಾಲುಗಳನ್ನು ಅರ್ಥಮಾಡಿಕೊಳ್ಳುವುದು ಮತ್ತು ನಿರ್ವಹಿಸುವುದು.
ಕಾನ್ಸಂಟ್ರೇಷನ್ ಮಾಡೋಕ್ಕಾಗಲ್ಲ, ಯೋಚನೆ ಮಾಡೋ ಶಕ್ತಿ ಇರಲ್ಲ.
RASTRIYA HEDARI SIRSI ಕುಮಟಾ ರಸ್ತೆಯ ಕಾಮಗಾರಿಯನ್ನು ಅಧಿಕಾರಿಗಳೊಂದಿಗೆ ವೀಕ್ಷಣೆ ಮಾಡಿದ ಸಂಸದ ವಿಶ್ವೇಶ್ವರ ಹೆಗಡೆ KAGERI. ಸಂಸದ ವಿಶ್ವೇಶ್ವರ ಹೆಗಡೆ KAGERI ಇವರು ಸಾಗರಮಾಲ ಯೋಜನೆಯಡಿ RASTRIYA HEDARI SIRSI ಕುಮಟಾ ರಸ್ತೆಯ ಕಾಮಗಾರಿಯನ್ನು ಅಧಿಕಾರಿಗಳೊಂದಿಗೆ ವೀಕ್ಷಣೆ ಮಾಡಿ ಕಾಮಗಾರಿಯನ್ನು ನಿಗದಿತ ಅವಧಿಯೊಳಗೆ ಮುಗಿಸಿ ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ನಿರ್ವಹಿಸಲು ನಿರ್ದೇಶನ ನೀಡಿದರು.
5 ಕಿಲೋಮೀಟರ್ ನಾವು ಆಲ್ರೆಡಿ ಟ್ಯಾಕಲ್ ಮಾಡ್ಯಾರ ಸರ್. Right, thank you. ದೇವಮನೆ ಘಾಟದಲ್ಲಿ ನಮ್ಗೆ ಟೋಟಲ್ ಎಕ್ಸಿಕ್ಯೂಷನ್ 3.5 ಕಿಲೋಮೀಟರ್ ಬರ್ತದೆ, ಪ್ಲಸ್ ಅಸ್ಪಾಟ್ ರೋಡ್ 1.5, 5 ಕಿಲೋಮೀಟರ್ ಇದೆ. 5 ಕಿಲೋಮೀಟರ್ ನಾವು ಟ್ಯಾಕಲ್ ಮಾಡಾಗಿದೆ ಆಲ್ರೆಡಿ. ಸಬ್ಜೆಕ್ಟ್ PSC ಮುಗಿದಿದೆ, PSC ಮಾಡ್ತಿದ್ವಿ, ಇಲ್ಲಿ ಫೋಕಸ್ ಮಾಡ್ತೀವಿ. ನೆಕ್ಸ್ಟ್ ಬಂಡಲದಲ್ಲಿ 1 ಕಿಲೋಮೀಟರ್ ಇದೆ, ಅದು ಟ್ಯಾಕಲ್ ಮಾಡ್ಯಾರ ಸರ್. ಅಲ್ಲಿ ನೆಕ್ಸ್ಟ್ ಬರೋದು ಸಂಪಖಂಡ ಸರ್.
ಮಾಡ್ತಾ ಇದ್ದಾರೆ, ನೋಡಿದೆ.
ನೆಕ್ಸ್ಟ್ ಸಂಪಖಂಡದಲ್ಲಿ ಏನಿದೆ, ಅಲ್ಲಿ ಸ್ವಲ್ಪ LAP issues ಇತ್ತು. ಅಲ್ಲಿ ಲ್ಯಾಂಡ್ ಎಕ್ವಿಸಿಷನ್ ಸ್ವಲ್ಪ ಇದೆ ಸರ್ ಪ್ರಾಬ್ಲಮ್. ಅಲ್ಲಿ ಬ್ರಿಡ್ಜ್ ಒಂದು ಐದಾರು ಸ್ಟ್ರಕ್ಚರ್ ಬರ್ತದೆ ಸರ್. ನಿನ್ನೆ ಮತ್ತೆ ಡಿಸ್ಕಸ್ ಮಾಡ್ಯಾರ, ಕಾಲ್ ಮಾಡಿದ್ರು, ಇನ್ನೊಂದು ಕಡೆ ಬಂದ ಸರ್, ಕಮಿಟಿ ಕ್ಲಿಯರ್ ಮಾಡ್ಕೊತ ಬಂದ್ರೆ ಮತ್ತೆ ನಾವು ಬ್ರಿಡ್ಜ್ ಸ್ಟಾರ್ಟ್ ಮಾಡ್ಕೊಂಡ್ಬರ್ತೀವಿ ಇಮಿಡಿಯೇಟ್. ಅಲ್ಲಿ ಬ್ರಿಡ್ಜ್ ಬರ್ತದೆ.
ಈಗ ಎಂಟೈರ್
6.68 sir. Total ಇಲ್ಲಿ ನಿಲೇಕಣಿಯಲ್ಲಿ ಒಂದು ಪ್ರಾಬ್ಲಮ್ ಇದೆ.
ಅದಾಯ್ತಲ್ಲ. ಈಗ
ಅದ್ ಬಿಟ್ರೆ ಮತ್ತೆ ಏನಿಲ್ಲ ಸರ್.
ಜಮಾ ಮಾಡ್ಬಿಡ್ತಾರೆ, ಎಲ್ಲ ಆರ್ಡರ್ ಆಗಿದೆ. ಅಲ್ಲಿ ಏನೇನು ಅಂತ ರೆಡಿ ಮಾಡ್ಲಿಕ್ಕೆ ಎಲ್ಲರೂ ರೆಡಿ ಇದ್ದಾರೆ.
ಲಿಸ್ಟ್ ಕೊಟ್ಟಾರ ಸರ್, ಸರ್ ರೆಡಿ ಮಾಡಿ ಕೊಟ್ಟಾರಲ್ಲಿ.
ಕಾಂಗ್ರೆಸ್ ಪಕ್ಷದ ಆಡಳಿತ ವೈಫಲ್ಯ ವಿರೋಧಿಸಿ ಬಿಜೆಪಿಯಿಂದ ಬೃಹತ್ ಪ್ರತಿಭಟನೆ. ಬಿಜೆಪಿ SIRSI ನಗರ ಹಾಗೂ ಗ್ರಾಮೀಣ ಮಂಡಲ ವತಿಯಿಂದ ಇಂದು SIRSI ನಗರದ ಪೋಸ್ಟ್ ಆಫೀಸ್ ಸರ್ಕಲ್ ಬಳಿ ಕಾಂಗ್ರೆಸ್ ಸರ್ಕಾರದ ಆಡಳಿತ ವ್ಯವಸ್ಥೆ ವೈಫಲ್ಯ, ಬಸ್ ದರ ಏರಿಕೆ, ಬಾಣಂತಿಯರ ಸರಣಿ ಸಾವು, ಗುತ್ತಿಗೆದಾರರ ಆತ್ಮಹತ್ಯೆ ಖಂಡಿಸಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಕೋರ್ ಕಮಿಟಿ ಸದಸ್ಯರಾದ RD Hegde, BJP Sirsi ನಗರ ಮಂಡಲ ಅಧ್ಯಕ್ಷರಾದ ಆನಂದ್ ಸಾಲೇರ್, SIRSI ಗ್ರಾಮೀಣ ಮಂಡಲ ಅಧ್ಯಕ್ಷರಾದ ಶ್ರೀಮತಿ ಉಷಾ ಹೆಗಡೆ, SIRSI ನಗರಸಭಾ ಅಧ್ಯಕ್ಷರಾದ ಶ್ರೀಮತಿ ಶರ್ಮಿಳಾ ಮಾದನ್ಗಿರಿ, ಜಿಲ್ಲಾ ರೈತ ಮೋರ್ಚಾ ಉಪಾಧ್ಯಕ್ಷರಾದ ಅನಂತಮೂರ್ತಿ ಹೆಗಡೆ, ಜಿಲ್ಲಾ ಪ್ರಮುಖರಾದ ನಂದನ್ ಸಾಗರ್, ಅಲ್ಪಸಂಖ್ಯಾತ ಮೋರ್ಚಾದ ಜಿಲ್ಲಾ ಉಪಾಧ್ಯಕ್ಷ ಜೇಮ್ಸ್ ವಾಚ್ ಇತರರು ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ಆಡಳಿತ ವೈಫಲ್ಯದ ಬಗ್ಗೆ ಖಂಡನೆ ವ್ಯಕ್ತಪಡಿಸಿ ಸಚಿವ ಪ್ರಿಯಾಂಕಾ ಖರ್ಗೆ ರಾಜೀನಾಮೆಗೆ ಒತ್ತಾಯಿಸಿದರು.
ಬಸ್ ಫ್ರೀ ಮಾಡಿದ್ರೆ ಅದಕ್ಕೆ ನಾವು ಸ್ವಾಗತಿಸುತ್ತೇವೆ. ಯಾಕೆ ಹೇಳಿದ್ರೆ ನಮ್ಮ ಅಕ್ಕಂದಿರು ಬಸ್ಸಲ್ಲಿ ಓಡಾಡ್ತಾರೆ, ನಮ್ಮ ಎಲ್ಲ ನಮ್ಮ ಕಾರ್ಯಕರ್ತರು ಓಡಾಡ್ತಾರೆ, ಇದಕ್ಕೆ ನಾವು ಸ್ವಾಗತ ಮಾಡ್ತೇವೆ. ಆದ್ರೆ ಇವತ್ತು ಮಹಿಳೆಯರಿಗೆ ಬಸ್ ಫ್ರೀ ಮಾಡಿ ಪುರುಷರಿಗೆ ಅವ್ರ ಜೋಬನ್ನ ಕತ್ರಿ ಮಾಡುತ್ತಾ ಕೆಲಸ ಮಾಡ್ತಾ ಇದ್ದೀರಾ, ಕತ್ರಿ ಹಾಕ್ತಾ ಇದ್ದೀರಾ ನೀವು. ಅವ್ರೇನ್ ಕೇಳಿದ್ರೆ ನಿಮ್ಗೆ ಬಸ್ ಫ್ರೀ ಮಾಡಿ ಅಂತ ಹೇಳಿ.
ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಭಕ್ತರ ಮೈಮನದಲ್ಲಿ ಭಕ್ತಿಯ ಸಿಂಚನ ಮೂಡಿಸಿದ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳ ಕೆಂಡ ಸೇವೆ. ಶಿರಸಿಯ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಇತ್ತೀಚೆಗೆ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು ನಡೆಸಿಕೊಟ್ಟ ಕೆಂಡ ಸೇವೆ ಕಾರ್ಯಕ್ರಮ ಭಕ್ತರ ಮೈಮನ ರೋಮಾಂಚನಗೊಳಿಸಿ ಭಕ್ತಿ ಮೈತುಂಬಿ ಬರುವಂತೆ ಮಾಡಿತು. ಗುರುಸ್ವಾಮಿ ಸಂದೀಪ್ ಸಿರ್ಸಿಕರ್ ಮಾರ್ಗದರ್ಶನದಲ್ಲಿ ನಡೆದ ಕೆಂಡ ಸೇವೆ ಕಾರ್ಯಕ್ರಮಕ್ಕೆ ಶಾಸಕ BHIMANNA NAIK ರಂಗಪೂಜೆಗೆ ಅಗ್ನಿಸ್ಪರ್ಶ ಮಾಡಿದರು. ಶಿರ್ಸಿಕಾ ಮಹಾರಾಜ್ ಶ್ರೀ ಗಜಾನನೋತ್ಸವ ಸಮಿತಿಯವರು ಈ ಕಾರ್ಯಕ್ಕೆ ಸಹಕಾರ ನೀಡಿದರು.
ಸ್ವಾಮಿ ಶರಣಂ ಶರಣಮೋ ಅಯ್ಯಪ್ಪ ಹರಿಹರ ಸುತ ఓ పావన చరిత భక్త మందార భవ పరిహార కరుణతో మమ్ము కావుము అయ్యప్ప. అಳುదా నదిలో మునిగి రెండు రాళ్లను చేతితో తీసి నిండు భక్తితో గుట్టపైను.
ಕಾರ್ತಿಕೋತ್ಸವ ಅಂಗವಾಗಿ ಮರದಲ್ಲಿ ಮಾರುತಿ ದೇವರಿಗೆ ಪೂಜೆ ಸಲ್ಲಿಸಿದ ಶಾಸಕ ಭೀಮಣ್ಣ ಟಿ ನಾಯ್ಕ್. SIRSI ತಾಲೂಕಿನ ಉಸುರಿ ರಸ್ತೆಯಲ್ಲಿರುವ ಮರದಲ್ಲಿ ಮಾರುತಿ ದೇವರ ಕಾರ್ತಿಕೋತ್ಸವ ನಡೆಯುತ್ತಿದ್ದು, ಈ ಉತ್ಸವದಲ್ಲಿ ಶಾಸಕ ಭೀಮಣ್ಣ ಟಿ ನಾಯ್ಕ್ ಇವರು ಪಾಲ್ಗೊಂಡು ಪೂಜೆ ಸಮರ್ಪಿಸಿದರು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಸತೀಶ್ ನಾಯ್ಕ್ ಹಾಜರಿದ್ದು ಶಾಸಕರಿಗೆ ಬರಮಾಡಿಕೊಂಡರು. ಕೃಷಿ ಸಾಧಕಿ ಪ್ರತಿಮಾ ಮೊಗವೀರಿವರಿಗೆ ಗಣರಾಜ್ಯೋತ್ಸವದಲ್ಲಿ ಪಾಲ್ಗೊಳ್ಳುವಂತೆ ಪ್ರಧಾನಿಯವರಿಂದ ವಿಶೇಷ ಆಮಂತ್ರಣ. ರೈತರಿಗೆ ಕೃಷಿ ಇಲಾಖೆಯ ಎಲ್ಲಾ ಯೋಜನೆಗಳ ಮಾಹಿತಿ ನೀಡಿ ಅವರಿಂದ ಅರ್ಜಿ ಹಾಕಿಸುವ ಮೂಲಕ ಸರ್ಕಾರದ ಪ್ರಯೋಜನವನ್ನು ತಲುಪಿಸುವಂತೆ ಮಾಡುತ್ತಿರುವ SIRSI ತಾಲೂಕಿನ ಇಸಳೂರು ಗ್ರಾಮ ಪಂಚಾಯಿತಿಯ ಕೃಷಿ ಸಾಧಕಿ ಶ್ರೀಮತಿ ಪ್ರತಿಮಾ ರವೀಂದ್ರ ಮೊಗವೀರ್ ಇವರಿಗೆ ಜನವರಿ 26ರಂದು ನವದೆಹಲಿಯಲ್ಲಿ ನಡೆಯಲಿರುವ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಪ್ರಧಾನಿ ನರೇಂದ್ರ ಮೋದಿ ಅವರಿಂದ ವಿಶೇಷ ಆಹ್ವಾನ ಪತ್ರಿಕೆ ಬಂದಿದೆ. ಈ ಸಾಧಕಿ ಕೆರಿಯಾ ಪೂಜಾರಿ ಅವರ ಪುತ್ರಿಯಾಗಿದ್ದಾರೆ. ರೈತರಿಗೂ ಹಾಗೂ ಮಹಿಳೆಯರಿಗೂ ಕೃಷಿಯಲ್ಲಿ ಕೊಂಡಿಯಾಗಿ ಕೆಲಸ ಮಾಡುತ್ತಾ ಸರ್ಕಾರದ ಯೋಜನೆಯನ್ನು ತಲುಪಿಸುವ ಮಹತ್ವದ ಕೆಲಸ ಮಾಡುತ್ತಿದ್ದಾರೆ. ಪ್ರತಿಮಾ ಅವರಿಗೆ ಪ್ರಧಾನ ಮಂತ್ರಿಗಳಿಂದ ಆಹ್ವಾನ ಬಂದಿರುವುದಕ್ಕೆ ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ನವೀನ್ ಶೆಟ್ಟಿ ಮತ್ತು ವಿವೇಕ್ ಪೂಜಾರಿ ಹರ್ಷ ವ್ಯಕ್ತಪಡಿಸಿದ್ದಾರೆ.